ಗೌರಿಬಿದನೂರು ತಾಲೂಕಿನ ಕಲಾಂತರಾಯನಗುಟ್ಟೆ ಅಲ್ಲಿ ರಾಮಕೃಷ್ಣ ಶಾರದಾ ದೇವಿ ವಿದ್ಯಾಮಂದಿರ ಶಾಲೆಯಲ್ಲಿ ವಿದ್ಯಾರ್ಥಿಗಳ ಕ್ರೀಡಾಕೂಟದ ವೇಳೆ ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್ನಿಂದ 10ಕ್ಕೂ ಅಧಿಕ ಮಂದಿ ವಿದ್ಯಾರ್ಥಿಗಳಿಗೆ ಗಂಭೀರ ಗಾಯ ಹಾಗೂ ವ್ಯಕ್ತಿಯೋರ್ವ ಸಾವನ್ನಪ್ಪಿರುವ ಘಟನೆ ನಡೆದಿದೆ. ಕಾರ್ಯಕ್ರಮ ನಡೆಯುತ್ತಿದ್ದ ವೇಳೆ ಹಾಕಿದ್ದ ಪೆಂಡಾಲ್ ಗಾಳಿಗೆ ವಿದ್ಯುತ್ ತಂತಿಗೆ ತಗುಲಿ ಪೆಂಡಾಲ್ನ ಕೆಳಗಿದ್ದ ವಿದ್ಯಾರ್ಥಿಗಳು, ಪೋಷಕರು ಸೇರಿದಂತೆ ಶಿಕ್ಷಕರಿಗೆ ಗಂಭೀರ ಗಾಯವಾಗಿ ವಿದ್ಯಾರ್ಥಿಯ ಪೋಷಕನೋರ್ವ ಸಾವನ್ನಪ್ಪಿದ್ದಾನೆ. ಈ ಅವಘಡದಲ್ಲಿ 6 ಮಂದಿ ಪೋಷಕರು, 5 ಮಂದಿ ಶಿಕ್ಷಕರು ಸೇರಿದಂತೆ 8ಕ್ಕೂ ಹೆಚ್ಚು ಮಂದಿ ವಿದ್ಯಾರ್ಥಿಗಳು ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಇನ್ನು ಸಾವನ್ನಪ್ಪಿರುವ ವ್ಯಕ್ತಿ ಮಧುಗಿರಿ ತಾಲೂಕಿನಲ್ಲಿ ನಾಗೇನಹಳ್ಳಿ ನಿವಾಸಿ ರಾಘವೇಂದ್ರ ಎಂದು ಸದ್ಯ ತಿಳಿದು ಬಂದಿದೆ. ಗಾಯಾಳುಗಳು ಸ್ಥಳೀಯ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ.
ಪೆಂಡಾಲ್ ಎಗರ್ಬಿಟ್ಟು ಗಾಳಿಗೆ ಪೆಂಡಾಲ್ ಎಗರುವಾಗ ಮೇಲ್ಗಡೆ ಲೈನ್ಗೆ ಟಚ್ ಆಗಿಬಿಟ್ಟು ಎಲ್ಲರಿಗೂ ಸರ್ಕ್ಯೂಟ್ ಆಗಿದೆ. ಅದು ಎಲ್ಲರಿಗೂ ಸ್ಪಾರ್ಕ್ ಆಗಿಬಿಟ್ಟು ಒಂದು 10-15 ಜನ ಮಕ್ಕಳಿಗೆಲ್ಲ ಆಗಿದೆ. ಒಂದಿಬ್ಬರು ಮೂವರು ಟೀಚರ್ಗೆಲ್ಲ ಜಾಸ್ತಿ ಏನಿಲ್ಲ, ಇಬ್ಬರು ಏನೋ ಸೀರಿಯಸ್ ಅಂತ ಇದ್ದಾರೆ. ನಮಗೆಲ್ಲ ಇಷ್ಟ ಆಗಿದೆ. ಅಲ್ಲಿ ಪೇರೆಂಟ್ಸ್ ಸ್ಪೋರ್ಟ್ಸ್ ಡೇ ನಡೀತಾ ಇತ್ತು ಸರ್. ಅದು ಇದ್ದಕ್ಕಿದ್ದಂಗೆ ಗಾಳಿ ಬಂದ್ಬಿಟ್ಟು ಪೆಂಡಾಲ್ ಎಗರುವಾಗ ಎಗರ್ಬಿಟ್ಟು ಮೇಲ್ಗಡೆ ಲೈನಿಗೆ ಟಚ್ ಆಗಿಬಿಟ್ಟು ಎಲ್ಲರಿಗೂ ಸ್ಪಾರ್ಕ್. ಇದ್ರು ಮೂವರು ಟೀಚರ್ಸ್ಗೇನೋ ಜಾಸ್ತಿ ಎಫೆಕ್ಟ್ ಆಗಿದೆ. ಅವರು ಇಲ್ಲೇ ಇದ್ದಾರೆ ಸರ್, ಟೀಚರ್ಸ್.
ರಾಮಕೃಷ್ಣ ವಿದ್ಯಾಮಂದಿರದಲ್ಲಿ ಇವತ್ತು ಸ್ಪೋರ್ಟ್ಸಿಗೆ ಸಂಬಂಧಪಟ್ಟಂತೆ ಶಾಮಿಯಾನ ಹಾಕಿ ಇದ್ದಂಥ ಸಂದರ್ಭದಲ್ಲಿ ಪೋಷಕರು ಮತ್ತು ವಿದ್ಯಾರ್ಥಿಗಳು ಭಾಗವಹಿಸಿದ್ದಂಥ ಸಂದರ್ಭದಲ್ಲಿ ಅದು ಶಾಮಿಯಾನ ಗಾಳಿಗಿರ್ಬೋದು ಅಥವಾ ಯಾವುದೇ ಅವ್ಯವಸ್ಥೆ ಗಾಳಿಗೆ ಆಗಿರಬೇಕಲ್ಲ, ನಿರ್ಲಕ್ಷ್ಯತೆಯಿಂದ ಅದು ಬಿದ್ದು 7 ಜನ ಪೋಷಕರು, ಟೀಚರ್ಸು 6 ಜನ ಇರಬೇಕಲ್ಲ, 6 ಜನ, ಆಮೇಲೆ ವಿದ್ಯಾರ್ಥಿಗಳು 4 ಜನ, ಈಗ ಸೇರಿ ಒಂದು 16ರಿಂದ 17 ಜನಕ್ಕೆ ಇಂಜುರೀಸ್ ಆಗಿದೆ. ಅದರಲ್ಲಿ ಒಬ್ಬರು ಡೆತ್ ಆಗಿದ್ದಾರೆ. ಇದು ಆಗಬಾರ್ದಾಗಿತ್ತು ದುರ್ಘಟನೆ. ಮುಂದಿನ ದಿನಗಳಲ್ಲಿ ಇಂಥ ದುರ್ಘಟನೆಗೆ ಅವಕಾಶ ಆಗದಂಗೆ ಆ ಶಾಲೆಯ ಯಾರು ಹಿರಿಯರು, ಯಾರು ಆಡಳಿತ ವರ್ಗ ಇದೆ, ಅವ್ರನ್ನೂ ಕೂಡ ಈಗಾಗಲೇ ಕಸ್ಟಡಿ ತಗೊಂಡಿದ್ದಾರೆ. ಅವರು ಕೂಡ ಯಾವುದೇ ಶಾಲೆಯಲ್ಲಾಗಿರ್ಬೋದು, ಮುಂದಿನ ದಿನಗಳಲ್ಲಿ ಯಾವುದೇ ಯೂನಿಯನ್ ಡೇ ಮಾಡೋದಿರ್ಬೋದು, ಸ್ಪೋರ್ಟ್ಸ್ ಪ್ರೋಗ್ರಾಮ್ಗಳಿರ್ಬೋದು, ಪ್ರತಿಯೊಂದರಲ್ಲೂ ಕೂಡ ಶಾಮಿಯಾನಗಳು ಹಾಕೋದ್ರ ಜೊತೆಗೆ ಮುನ್ನೆಚ್ಚರಿಕೆ ಅಥವಾ ದೊಡ್ಡ ದೊಡ್ಡ ಕಾರ್ಯಕ್ರಮ ಮಾಡಿದಾಗ ಮುನ್ನೆಚ್ಚರಿಕೆ ತಗೊಂಡು ಯಾವುದೇ ಅನಾಹುತಕ್ಕೆ ಅವಕಾಶ ಆಗದಂಗೆ ಒಂದು ಎಚ್ಚರಿಕೆ ಮತ್ತು ಅವ್ರನ್ನ ಒಂದು ಮೆಸೇಜ್ ಹೋಗೋ ಥರ ನೋಡ್ಕೊಳ್ಳೋಕ್ಕೆ ಸೂಚನೆ ಕೊಟ್ಟಿದ್ವಿ. ಅದೇ ಥರ ಇವ್ರಿಗೂ ಕೂಡ, ಯಾರಿಗೆ ನಮ್ಮ ಶಿಕ್ಷಣಾಧಿಕಾರಿಗಳು ಕೂಡ ಹೇಳ್ತೀವಿ, ಎಲ್ಲರಿಗೂ ಸುತ್ತೋಲೆ ಕಳಿಸಿ ಪ್ರತಿಯೊಂದನ್ನು ಕೂಡ ಪೊಲೀಸ್ ಡಿಪಾರ್ಟ್ಮೆಂಟಿಂದ ಒಂದು ಪರ್ಮಿಷನ್ ತಗೊಂಡು ಇಂಥ ಒಂದು ಕಾರ್ಯಕ್ರಮಗಳಲ್ಲಿ ಪರ್ಮಿಷನ್ ತಗೊಳ್ಳಿ ಅನ್ನೋ ಒಂದು ಸುತ್ತೋಲೆ ಕೊಟ್ಟು, ಯಾರೇ ಹಾಕಿದ್ರು ಕೂಡ ಶಾಮಿಯಾನಗಳಾಗಲಿ ಅಚ್ಚುಕಟ್ಟಾಗಿ ವ್ಯವಸ್ಥೆ ಭದ್ರತೆಯಿಂದ ಕೂಡಿರುವಂಥ ಕ್ವಾಲಿಟಿ ವೈಸು ಶಾಮಿಯಾನಗಳನ್ನು ಹಾಕಬೇಕು ಅನ್ನೋದನ್ನು ಸೂಚನೆ ಕೊಟ್ಟಿದ್ವಿ. ಅದ್ರ ಜೊತೆಗೆ ಈ ಶಾಮಿಯಾನ ಯಾರು ಹಾಕಿದ್ರು ಅವ್ರನ್ನೂ ಕರೆಸಿ, ಅವರು ಕೂಡ ಮುಂದೆ ಏನಾರು ಹಾಕ್ಬೇಕಾದ್ರೆ ಬಂದೋಬಸ್ತಾಗಿ ಹಾಕೋದು ಅವ್ರದ್ದು ಜವಾಬ್ದಾರಿ ಇರ್ತದೆ. ಟೆಕ್ನಿಕಲ್ ಆಗಿ ಹೆಂಗೆ ಹಾಕಬೇಕು, ಏನು ಹಾಕಬೇಕು ಅನ್ನೋದು ಅವ್ರಿಗೆ ಚೆನ್ನಾಗಿ ಗೊತ್ತಿರ್ತದೆ. ಯಾರು ಆಡಳಿತ ವರ್ಗದವರು ಎಷ್ಟು ಜವಾಬ್ದಾರಿ ಆಗ್ತಾರೋ ಇವರು ಕೂಡ ಜವಾಬ್ದಾರಿ ಆಗ್ತಾರೆ. ಒಳ್ಳೆ ಕ್ವಾಲಿಟಿಯಾಗಿ ಯಾವುದೇ ಸುವ್ಯವಸ್ಥಿತವಾಗಿ ಭದ್ರತೆಯಿಂದ ಕೂಡಿರಬೇಕು. ಫಂಕ್ಷನ್ ಮುಗಿಯೋವರು ಕೂಡ ಅಳ್ಳಾಡಬಾರ್ದು. ಆ ಥರ ಒಂದು ಶಾಮಿಯಾನಗಳು ಹಾಕ್ಬೇಕಾಗ್ತದೆ. ಅದನ್ನು ಕೂಡ ಅವರೂ ಕರೆದು, ಸ್ಟೇಷನಿಗೆ ಕರೆದು, ಅವರು ಕೂಡ ಬಂದೋಬಸ್ತ್ ಮಾಡಿ ಅವ್ರ ಮೇಲೂ ಕೂಡ ವಾರ್ನಿಂಗ್ ಕೊಟ್ಟು, ಅವ್ರ ಮೇಲೆ ಅವ್ರದ್ದೇನೋ ತಪ್ಪಿದ್ರು ಅವ್ರ ಮೇಲೂ ಕ್ರಮ ಜರುಗಿಸಿ ಅಂತ ಅಂದ್ಬಿಟ್ಟು ಹೇಳಿದ್ದೀನಿ. ಇನ್ನು ಮುಂದೆ ಇಂಥ ದುರ್ಘಟನೆ ಆಗದಂಗೆ ಆದಷ್ಟು ತಡೆಯೋಕ್ಕೆ ನಾವು ಪ್ರಯತ್ನ ಮಾಡ್ತೀವಿ. ಎಲ್ಲ ಸುತ್ತೋಲೆನೂ ಕೂಡ ಶಿಕ್ಷಣಾಧಿಕಾರಿಗಳ ಮೂಲಕ ಸುತ್ತೋಲೆ ಕೂಡ ಎಲ್ಲ ಶಾಲೆಗೆ ಕಳಿಸ್ತೀವಿ.
ಸರ್, ಡೆತ್ ಆಗಿರೋರ್ಗೆ ಏನಾದ್ರು ಪರಿಹಾರ ಅಥವಾ ನಿಮ್ಮಿಂದ ಶಾಸಕರಿಂದ ಅಥವಾ ಶಿಕ್ಷಣ ಏನಾದ್ರು ಪೇರೆಂಟ್ಗೆ ಡೆತ್ ಆಗಿದ್ದಾರೆ, ಅವ್ರಿಗೆ ಏನಾದ್ರು ಪರಿಹಾರ ಸಿಗ್ಬೋದಾ?
ಅದು ಕಾನೂನು ಪ್ರಕಾರ ಏನು ಸರ್ಕಾರಗಳ ಕೊಡ್ತದೆ ಅದ್ರ ಪರಿಹಾರ ಕೊಡ್ತಾರೆ. ಅದರ ಜೊತೆಗೆ ನಾವೇನು ಸಹಾಯ ಸಹಕಾರ ಮಾಡಬೇಕು ನನ್ನ ಕಡೆಯಿಂದ ನಾನು ಕೂಡ ಮಾಡಿಕೊಡ್ತೀನಿ.
ಸರ್, ಇದು ಭಾಳ ನೆಗ್ಲಿಜೆನ್ಸಿ ಇದೆ ಸರ್. ಶಾಲಾ ಮಕ್ಕಳಿಗೆ ಏನಾದ್ರು ಸ್ವಲ್ಪ ಎಚ್ಚೆತ್ತುಕೊಳ್ಳೋ ಥರ ಶಿಕ್ಷಣ DO ಏನಾದ್ರು?
ಈಗಾಗಲೇ ಹೇಳಿದ್ದೀನಿ, ನೀವು ಹೇಳಿದ್ದೀನಿ, ಸುತ್ತೋಲೆ ಕಳಿಸಿ ಎಲ್ಲ ಶಾಲೆಗೂ ಕೂಡ. ನೀವು ಮಾಡ್ಬೇಕಾದ್ರೆ ನೀವು ಸೂಪರ್ವಿಷನ್ ಮಾಡಬೇಕು, ಒಳ್ಳೆ ಕ್ವಾಲಿಟಿ ಆದಂಥ ಶಾಮಿಯಾನಗಳನ್ನ ಹಾಕಬೇಕು. ಅದರಲ್ಲಿ ಏನಾರ ಮುಂದೆ ವೈಫಲ್ಯ ಆದ್ರೆ ನೀವೇ ರೆಸ್ಪಾನ್ಸಿಬಲ್ ಅಂತ ಅಂದ್ಬಿಟ್ಟು ಸುತ್ತೋಲೆ ಕಳಿಸಿ ಅಂತ ಹೇಳಿದ್ದೀನಿ.
Thank you sir.
Parent sports ಅಂತ ಹೇಳ್ಬಿಟ್ಟು ಅರೇಂಜ್ ಮಾಡ್ಕೊಂಡಿದ್ದಾರಂತೆ. ಸ್ಪೋರ್ಟ್ಸು ಬೆಳಿಗ್ಗೆ ಸ್ಟಾರ್ಟ್ ಆಗಿದೆ. ಬಹುಶಃ 1 ಗಂಟೆ ಅಂತ ಹೇಳ್ತಾ ಇದ್ದಾರೆ, 1, 1:30ರಲ್ಲಿ ಅಂತಕ್ಕಂಥ ಅಂದಾಜು ಹೇಳ್ತಿದ್ದಾರೆ. ಆ ಸಂದರ್ಭದಲ್ಲಿ ಇನ್ನೇನು ಲಾಸ್ಟ್ ಇವೆಂಟ್ ನಡೀಬೇಕು ಅಂತಕ್ಕಂಥ ಸಂದರ್ಭದಲ್ಲಿ ಗಾಳಿಗೆ ಹಾಕಿದಂತಹ ಶಾಮಿಯಾನ ಮೇಲೆ ಎಲೆಕ್ಟ್ರಿಸಿಟಿ ವೈರ್ಗೆ ಹೊಡೆದು ದುರಂತ ಸಂಭವಿಸಿದೆ. ಆ ಸಂದರ್ಭದಲ್ಲಿ ಒಂದ್ ಸ್ವಲ್ಪ ಪೇರೆಂಟ್ಸ್ಗೆ ಒಬ್ಬರಿಗೆ ಮತ್ತು ಮಕ್ಕಳಿಗೂ ಒಂದು ಸ್ವಲ್ಪ ಸಣ್ಣ ಪುಟ್ಟ ಗಾಯಗಳಾಗಿದೆ. ಮಕ್ಕಳೆಲ್ಲರೂ ಸಹ ಚೆನ್ನಾಗಿದ್ದಾರೆ. ಟೀಚರ್ಸ್ಗೂ ಮತ್ತು ಒಂದು ಸ್ವಲ್ಪ ಇಂಜುರೀಸ್ ಆಗಿದ್ದಾವೆ. ಅವರಿಗೆ ಟ್ರೀಟ್ಮೆಂಟ್ ಅಲ್ಲಿ ಇದ್ದಾರೆ. ಏನು ಔಟ್ ಆಫ್ ಡೇಂಜರ್, ಏನು ಸಮಸ್ಯೆ ಇಲ್ಲ. ಒಂದು ಪೇರೆಂಟು ಡೆತ್ ಆಗಿದೆ.
ಸರಿ, ಘಟನೆಗೆ ಸಂಬಂಧಿಸಿದಂತೆ ಈ ಫೀಲ್ಡಲ್ಲಿ ಲೈನ್ಗಳು ಹೋಗಿವೆ ಕೆಲವೊಂದು ಫೀಲ್ಡ್ಗಳಲ್ಲಿ. ಅದಕ್ಕೆ ಈ ನಿಮ್ಮ ಶಿಕ್ಷಣ ಇದ್ರ ಕಡೆಯಿಂದ ಏನಾದರೂ ಕ್ರಮ ತಗೊಳಕ್ಕಾಗುತ್ತಾ? ಅದು ಸಂಬಂಧಪಟ್ಟವ್ರ ಗಮನ ಹರ್ಸಕ್ಕೆ.
ನಾವೀಗ ಈ ಎಲೆಕ್ಟ್ರಿಸಿಟಿ ಡಿಪಾರ್ಟ್ಮೆಂಟ್ಗಳು ಸಹ ನಾವು ಹಿಂದೆನೂ ಸಹ ಫೀಲ್ಡಲ್ಲಿ ಇರ್ತಕ್ಕಂಥವನ್ನ ತೆರವುಗೊಳಿಸ್ಬೇಕು ಅಂತಕ್ಕಂಥದ್ದು ಸಹ ಇದೆ. ಸೊ ಇದು ಈಗಾಗಲೇ ಭಾಳ ಒಂದು ನಿಯರ್ಲಿ 10 ಇಯರ್ಸ್ ಆಗಿದೆ ಅಂತ ಕಾಣುತ್ತೆ ಶಾಲೆ ಓಪನ್ ಆಗಿ. ಅದನ್ನು ನೋಡೋಣ ವಾಟ್ ಆಗಿದೆ ಅಂತ ಹೇಳಿ ಓಪನ್ ಮಾಡ್ಕೊಂಡು ನೋಡ್ತೀವಿ.
ಕಾಂಪೌಂಡ್ ಒಳಗಡೆ ಎಲೆಕ್ಟ್ರಿಸಿಟಿ ವೈರ್ಸ್ ಇರಬಾರ್ದು, ಎಲೆಕ್ಟ್ರಿಸಿಟಿ ಪೋಲ್ಸ್ ಇರಬಾರ್ದು ಅಂತಕ್ಕಂಥದ್ದು ಇದೆ.
ಸರ್, ಈ ಘಟನೆಯಲ್ಲಿ ಎಷ್ಟು ವಿದ್ಯಾರ್ಥಿಗಳಿಗೆ ಪೆಟ್ಟಾಗಿದೆ ಸರ್?
ಈಗ ನಾನು ಜಸ್ಟ್ ಮಕ್ಕಳು ಗೌರ್ಮೆಂಟ್ ಹಾಸ್ಪಿಟಲ್ ಅಂತ ನನಗೆ ಈಗ ಒಂದು 2, 2:30 ಹಂಗೆ ಮಾಹಿತಿ ಸಿಕ್ತು. ಅದಕ್ಕೆ ನಾನು ಬಂದಿದ್ದೇನೆ. ಈಗ ಮಕ್ಕಳನ್ನು ಸಹ ಮಾತಾಡ್ತೀನಿ.
ಸರ್, ಶಾಲೆಗೆ ನಿಮ್ಮ ಶಿಕ್ಷಣ ಇಲಾಖೆ ನೋಟಿಸ್ ಕೊಡ್ತೀರಾ?
ಈಗ ಮಾಡ್ತೀವಿ. ಈಗ ಇಮಿಡಿಯೇಟಾಗಿ ಶಾಲೆಗೆ ಏನು ಕ್ರಮ ತಗೋಬೇಕು ಅಂತಕ್ಕಂಥದ್ದನ್ನು ಈಗ ನಮ್ಮ BDPS office ನಾವು ಫೋನ್ ಮಾಡಿದ್ದೀನಿ ಈಗ ಜಸ್ಟ್. ಅವರು ಸಹ ಇಮಿಡಿಯೇಟಾಗಿ ಅಟೆಂಡ್ ಮಾಡಿ ಅಂತ ಹೇಳಿದ್ದಾರೆ. ಅಟೆಂಡ್ ಮಾಡಿ ಮುಂದೆ ಏನು ಕ್ರಮ ತಗೋಬೇಕು ಅಂತಕ್ಕಂಥದ್ದನ್ನು.
ಸರ್, ಶಾಲೆಯಿಂದ ಈ ಥರ ಕಾರ್ಯಕ್ರಮ ಆಯೋಜನೆ ಮಾಡ್ತಾ ಇದೀವಿ ಅಂತ ನಿಮ್ಮ ಗಮನಕ್ಕೆ ಏನಾದ್ರು ತಂದಿದ್ದೀರಾ?
ನಮಗೆ ಮಾಹಿತಿ ಇರಲಿಲ್ಲ.
ಸ್ಥಳಕ್ಕೆ ಶಾಸಕ ಪುಟ್ಟಸ್ವಾಮಿಗೌಡ, ತಹಶೀಲ್ದಾರ್ ಮಹೇಶ್, ಬಿಇಒ ಶ್ರೀನಿವಾಸ್ ಹಾಗೂ ಸರ್ಕಲ್ ಇನ್ಸ್ಪೆಕ್ಟರ್ ಸತ್ಯನಾರಾಯಣ ಭೇಟಿ ನೀಡಿ ಸ್ಥಳ ಪರಿಶೀಲನೆ ನಡೆಸಿ ಗಾಯಾಳುಗಳನ್ನು ವಿಚಾರಿಸಿ ಘಟನೆ ಬಗ್ಗೆ ಮಾಹಿತಿ ಪಡೆದುಕೊಂಡರು.